Hi friends, welcome to my channel Nishu online services. ಸರ್ಕಾರ ಗ್ಯಾಸ್ ಸಿಲಿಂಡರ್ ಬಗ್ಗೆ ಈ ಹಿಂದೆ ಒಂದು ಅಪ್ಡೇಟನ್ನು ಕೊಟ್ಟಿತ್ತು. ಆ ಅಪ್ಡೇಟ್ ಏನು ಅಂತ ಅಂದರೆ, ಉಜ್ವಲ ಯೋಜನೆಯಡಿ ಯಾರೆಲ್ಲ ಗ್ಯಾಸನ್ನು ಪಡ್ಕೊತಾ ಇದ್ದೀರಾ ಅಂಥವರೆಲ್ಲನೂ ಸಹ ಇ ಕೆ ವೈ ಸಿಯನ್ನು ಕಡ್ಡಾಯವಾಗಿ ಮಾಡಿಸಲೇಬೇಕು ಅಂತ ಈ ಒಂದು ಸೂಚನೆಯನ್ನು ಹೊರಡಿಸಿತ್ತು. ಆದರೆ ಈಗ ಇದರಲ್ಲಿ ಮತ್ತೆ ಚೇಂಜಸನ್ನು ಮಾಡಿದ್ದಾರೆ. ಈ ಒಂದು ಚೇಂಜಸ್ ಏನು ಅಂದರೆ, ಈಗ ಪ್ರತಿಯೊಬ್ಬರು ಸಹ, ಅಂದರೆ ಈಗ ನೀವು ಉಜ್ವಲ ಯೋಜನೆಯಡಿ ನೋಂದಣಿ ಮಾಡ್ಕೊಳ್ಳದೇ ಇದ್ದರೂ ಪ್ರತಿಯೊಬ್ಬರು ಸಹ ಇ ಕೆ ವೈ ಸಿಯನ್ನು ಮಾಡಿಸ್ಬೇಕು. ಹಾಗಾದರೆ ಇದಕ್ಕೆ ಲಾಸ್ಟ್ ಡೇಟ್ ಯಾವುದು, ಎಲ್ಲೆಲ್ಲಿ ಇ ಕೆ ವೈ ಸಿಯನ್ನು ಮಾಡಿಸ್ಬೇಕು, ಯಾಕೆ ಪ್ರತಿಯೊಬ್ಬರು ಇ ಕೆ ವೈ ಸಿಯನ್ನು ಮಾಡಿಸ್ಬೇಕು ಅಂತ ನಾನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಬೇರೆಯವರಿಗೂ ಸಹ ಶೇರ್ ಮಾಡಿ. ಹಾಗೆ ಈಗಾಗಲೇ ನಾಲ್ಕನೇ ಕಂತಿನ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಹಣವನ್ನು ಸಹ ಈಗಾಗಲೇ ಸರ್ಕಾರದವರು ಬಿಡುಗಡೆ ಮಾಡಿದ್ದಾರೆ ಅಂತ ನಾನು ಹಿಂದೆಯೇ ತಿಳಿಸಿದ್ದೆ. ಆದರೆ ಈ ಒಂದು ಹಣವನ್ನು ಈಗ ತುಂಬ ಫಾಸ್ಟಾಗಿ ವರ್ಗಾವಣೆ ಮಾಡ್ತಾ ಇದ್ದಾರೆ ಫಲಾನುಭವಿಗಳ ಖಾತೆಗೆ. ಈಗ ನಿನ್ನೆಯಿಂದ ನಿನ್ನೆ ಹಾಗೆ ಇವತ್ತು ತುಂಬ ಜನರ ಖಾತೆಗಳಿಗೆ, ತುಂಬ ಫಲಾನುಭವಿಗಳಿಗೆ ಈ ಒಂದು ನಾಲ್ಕನೇ ಕಂತಿನ ಹಣ ತಲುಪಿದೆ. ಹಾಗೆ ನಿಮಗೇನಾದರೂ ನಾಲ್ಕನೇ ಕಂತಿನ ಹಣ ಆಗಿರ್ಬೋದು, ಮೂರನೇ ಕಂತಿನ ಹಣ ಆಗಿರಬಹುದು, ಎರಡನೇ ತಾರೀಕು ಹಾಗೆ ಮೂರನೇ ತಾರೀಕು ಅಂದರೆ ಜನವರಿ ಎರಡು ಮತ್ತು ಮೂರನೇ ತಾರೀಕಿನಿಂದ ಈ ಒಂದು ಹಣ ತುಂಬ ಫಾಸ್ಟಾಗಿ ಫಲಾನುಭವಿಗಳ ಖಾತೆಗೆ ವರ್ಗಾವಣೆ ಆಗ್ತಾ ಇದೆ. ಈಗಾಗಲೇ ಒಂದು ಇಪ್ಪತ್ತು ಪರ್ಸೆಂಟ್ ಜನರಿಗೆ ಈ ಒಂದು ನಾಲ್ಕನೇ ಕಂತಿನ ಹಣ ವರ್ಗಾವಣೆ ಆಗಿದೆ. ಹಾಗೆ ನಿಮಗೇನಾದರೂ ಮೂರನೇ ಕಂತು ನಾಲ್ಕನೇ ಕಂತು ಹಣ ಬಂದಿದೆ ಈ ಒಂದು ಜನವರಿ ತಿಂಗಳಲ್ಲಿ ಅಂದರೆ ನೀವು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದರಿಂದ ಬೇರೆಯವರಿಗೂ ಸಹ ನಮಗೂ ಹಣ ಬರುತ್ತೆ ಅನ್ನೋ ಒಂದು ಭರವಸೆ ಸಿಗುತ್ತೆ. ನೆಕ್ಸ್ಟು ಇ ಕೆ ವೈ ಸಿ ಬಗ್ಗೆ ನೋಡೋದಾದರೆ, ಈ ಇ ಕೆ ವೈ ಸಿ ಬಗ್ಗೆ ತುಂಬಾ ನ್ಯೂಸು ಸ್ಪ್ರೆಡ್ ಆಗಿತ್ತು. ಅಂದರೆ ಇಲ್ಲಿ ಇ ಕೆ ವೈ ಸಿ ಎಲ್ಲರೂ ಮಾಡಿಸೋ ಹಾಗಿಲ್ಲ, ಯಾರು ಉಜ್ವಲ ಯೋಜನೆಯಡಿ ರಿಜಿಸ್ಟರ್ ಆಗಿ ಗ್ಯಾಸನ್ನು ಪಡ್ಕೊತಾ ಇದ್ದಾರೆ ಅಂಥವ್ರು ಮಾತ್ರ ಇ ಕೆ ವೈ ಸಿ ಮಾಡಿಸ್ಬೇಕು ಅಂತ. ಆದರೆ ಈಗ ಎಲ್ಲರೂ ಸಹ ಇ ಕೆ ವೈ ಸಿಯನ್ನು ಮಾಡಿಸ್ತಾ ಇದ್ದಾರೆ. ಈ ಉಜ್ವಲ ಯೋಜನೆಯಡಿ ಯಾರೆಲ್ಲ ನೋಂದಾಯಿತರಾಗಿದ್ರೋ ಅವರು ಮಾತ್ರ ಅಲ್ಲದೆ ಬೇರೆಯವರಿಗೆ ಅದರ್ಸ್ ಏನಿದ್ದಾರೆ ನೋಡಿ, ಮಾಮೂಲಿಯಾಗಿ ಈಗ ರೆಗ್ಯುಲರಾಗಿ ಗ್ಯಾಸನ್ನು ಬೇರೆ ಬೇರೆ ಗ್ಯಾಸನ್ನು ಬಳಸ್ತಾ ಇದ್ದಾರೆ ನೋಡಿ. ನೀವು ಎಚ್ ಪಿ ಆಗಿರ್ಬೋದು, ಇಂಡಿಯನ್ ಆಗಿರ್ಬೋದು, ಭಾರತ್ ಗ್ಯಾಸ್ ಆಗಿರ್ಬೋದು, ಯಾವುದೇ ಒಂದು ಗ್ಯಾಸನ್ನು ಬಳಸ್ತಾ ಇದ್ದರೂ ಸಹ ಇಲ್ಲಿ ಉಜ್ವಲ ಯೋಜನೆಯಡಿ ನೋಂದಣಿ ಆಗದೇ ಇದ್ದರೂ ಸಹ ನೀವು ಸಹ ಇನ್ನು ಮುಂದೆ ಇ ಕೆ ವೈ ಸಿಯನ್ನು ಮಾಡಿಸ್ಬೇಕು. ಆದರೆ ಇಲ್ಲಿ ಸರ್ಕಾರದಿಂದ ಯಾವುದೇ ಆದೇಶವನ್ನು ಕೊಟ್ಟಿಲ್ಲ. ಈಗ ನೀವೇ ನಿಮ್ಮ ಹತ್ತಿರದ ಗ್ಯಾಸ್ ಏಜೆನ್ಸಿ ಬಳಿ ಹೋಗಿ ಕೇಳಿ, ಅಲ್ಲಿ ಎಲ್ಲರೂ ಸಹ ಈಗ ಎಲ್ಲರೂ ಇ ಕೆ ವೈ ಸಿ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ನಾನು ಸಹ ಈ ಹಿಂದೆ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೆ, ಇಲ್ಲಿ ಉಜ್ವಲ ಉಜ್ವಲ ಯೋಜನೆಯಡಿ ಯಾರೆಲ್ಲ ನೋಂದಣಿ ಮಾಡ್ಕೊಂಡಿದ್ದೀರಾ ಅವರು ಮಾತ್ರ ಇ ಕೆ ವೈ ಸಿ ಮಾಡಿಸ್ಬೇಕು ಅಂತ. ಆದರೆ ಈಗ ನಾನು ಒಂದು ಗ್ಯಾಸ್ ಏಜೆನ್ಸಿಯವ್ರ ಬಳಿ ಹೋಗಿ ಕೇಳಿದಾಗ ಅಲ್ಲಿ ಇಲ್ಲ, ಉಜ್ವಲ ಯೋಜನೆಯಡಿ ಯಾರು ನೋಂದಣಿ ಮಾಡ್ಕೊಂಡಿದ್ದೀರಾ ಅವ್ರು ಮಾತ್ರ ಅಲ್ಲದೆ ಈಗ ನೀವು ಅದರ್ಸ್ ಏನಿದ್ದಾರೆ ಅವರನ್ನು ಸಹ ಇ ಕೆ ವೈ ಸಿಯನ್ನು ಮಾಡಿಸ್ಲೇಬೇಕು, ಕ ಕಡ್ಡಾಯವಾಗಿ ಇ ಕೆ ವೈ ಸಿಯನ್ನು ಮಾಡಿಸ್ಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈಗ ನೀವು ಕೆಲವೊಬ್ಬರು ಗೊತ್ತೇ ಇರುತ್ತೆ ನಿಮಗೆ, ನೀವು ಸಹ ಹೋಗಿ ಕೇಳಿ ಈಗಾಗಲೇ ನೀವು ಆಗಲೇ ಇ ಕೆ ವೈ ಸಿಯನ್ನು ಮಾಡಿಸಿರ್ತೀರ. ಅಂಥವ್ರು ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯಾಕೆ ಅಂದರೆ ನೀವು ಕಮೆಂಟ್ ಮಾಡೋದ್ರಿಂದ ಈಗ ಬೇರೆಯವರಿಗೂ ಸಹ ಗೊತ್ತಾಗುತ್ತೆ ನಾವು ಸಹ ಇ ಕೆ ವೈ ಸಿಯನ್ನು ಮಾಡಿಸ್ಬೇಕು ಅಂತ.
ನಿಮ್ಮಿಂದ ಬೇರೆಯವರಿಗೂ ಸಹ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಈ ಒಂದು ಇ ಕೆ ವೈ ಸಿಯನ್ನು ಎಲ್ಲೆಲ್ಲಿ ಮಾಡಿಸ್ಬೇಕು ಅಂದರೆ ನಿಮ್ಮ ಹತ್ತಿರದ ಗ್ರಾಮವನ್ನು ಹಾಗೆ ಬೆಂಗಳೂರುವನ್ನು ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ಮಾಡಿಸ್ಬೋದು. ಹಾಗೆ ನೀವು ಹತ್ತಿರದ ಗ್ಯಾಸ್ ಏಜೆನ್ಸಿ ಬಳಿ ಹೋಗಿದ್ರೆ ನಿಮಗೆ ಇನ್ನೂ ಸಹ ಬೇಗ ಈ ಒಂದು ಇ ಕೆ ವೈ ಸಿಯನ್ನು ಮಾಡಿಕೊಡ್ತಾರೆ. ಹಾಗೆ ಇ ಕೆ ವೈ ಸಿ ಮಾಡಿಸೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂದರೆ ನೀವು ಆಧಾರ್ ಕಾರ್ಡು ಅಥವಾ ರೇಷನ್ ಕಾರ್ಡು, ಹಾಗೆ ನಿಮ್ಮ ಒಂದು ಫೋಟೋನು ಸಹ ತಗೊಂಡು, ಹಾಗೆ ನೀವು ಯಾರ ಹೆಸರಲ್ಲಿ ಗ್ಯಾಸನ್ನು ತಗೊಳ್ತಾ ಇದ್ದೀರೋ ಅವರೇ ಹೋಗಿ ಇಲ್ಲಿ ಇ ಕೆ ವೈ ಸಿಯನ್ನು ಮಾಡಿಸ್ಬೇಕಾಗಿರುತ್ತೆ. ಯಾಕೆ ಅಂದರೆ ಅಲ್ಲಿ ನಿಮ್ಮ ಫಿಂಗರ್ ಪ್ರಿಂಟು ಹಾಗೆ ಮತ್ತು ನಿಮ್ಮ ಒಂದು ಫೋಟೋವನ್ನು ಸಹ ತಗೋತಾರೆ. ಆದ್ದರಿಂದ ಈಗ ಯಾರು ಗ್ಯಾಸ್ ಯಾರ ಹೆಸರಲ್ಲಿ ಗ್ಯಾಸನ್ನು ಪಡ್ಕೊತಾ ಇದ್ದೀರೋ ಅವರೇ ಹೋಗಿ ಇ ಕೆ ವೈ ಸಿಯನ್ನು ಮಾಡಿಸ್ಬೇಕು. ನೆಕ್ಸ್ಟು ಈ ಒಂದು ಇ ಕೆ ವೈ ಸಿ ಮಾಡಿಸೋದಕ್ಕೆ ಯಾವುದೇ ಒಂದು ಡೇಟನ್ನು ಇಲ್ಲಿ ಫಿಕ್ಸ್ ಮಾಡಿಲ್ಲ, ಅಂದರೆ ಲಾಸ್ಟ್ ಡೇಟು ಅಂತ. ನೀವು ನಿರಂತರವಾಗಿ ಇ ಕೆ ವೈ ಸಿಯನ್ನು ಮಾಡಿಸ್ಬೋದು. ಹಾಗಂತ ನೀವು ಇನ್ನೂ ನಿಧಾನಕ್ಕೆ ಮಾಡಿಸ್ಬೋದು ಅಂತ ಕೂತ್ಕೊಂಡ್ರೆ ಈಗ ಸರ್ಕಾರದವರು ಇದ್ದಕ್ಕಿದ್ದಾಗೆ ಯಾವ ಯಾವ ಯೋಜನೆಯನ್ನು ಜಾರಿಗೆ ತರ್ತಾರೆ, ಏನೇನು ಅಪ್ಡೇಟ್ಸನ್ನು ಕೊಡ್ತಾರೋ ಯಾರಿಗೂ ಗೊತ್ತಿರಲ್ಲ. ಈಗ ಡೇಟನ್ನು ಸಹ ಅನೌನ್ಸ್ ಮಾಡಿದ್ರು ಅನೌನ್ಸ್ ಮಾಡಬಹುದು. ಹಾಗಾಗಿ ನೀವು ಈಗಲೇ ಹೋಗಿ ಇ ಕೆ ವೈ ಸಿಯನ್ನು ಮಾಡಿಸಿದ್ರೆ ನಿಮಗೇ ಒಳ್ಳೆಯದು. ನೆಕ್ಸ್ಟು ಇಲ್ಲಿ ಯಾಕೆ ಈ ಒಂದು ಇ ಕೆ ವೈ ಸಿಯನ್ನು ಮಾಡಿಸ್ಬೇಕು ಅಂದರೆ ಇ ಕೆ ವೈ ಸಿ ಮಾಡಿಸೋದ್ರಿಂದ ಸಬ್ಸಿಡಿ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಎಷ್ಟು ಸಬ್ಸಿಡಿ ಕೊಡ್ತಾರೆ, ಯಾವಾಗಿಂದ ಈ ಒಂದು ಸಬ್ಸಿಡಿ ಕೊಡ್ತಾರೆ ಅಂತ ಯಾವುದೇ ಒಂದು ಇನ್ಫಾರ್ಮೇಷನ್ನು ಸಹ ಕೊಟ್ಟಿಲ್ಲ. ಈ ಹಿಂದೆ ಎಲ್ಲನೂ ಇದೇ ರೀತಿ ಸಬ್ಸಿಡಿ ಕೊಡ್ತೀವಿ ಅಂತ ಈಗ ಸಬ್ಸಿಡಿಯನ್ನು ಸಹ ಕೊಡ್ತಾಯಿದ್ರು ಪ್ರತಿಯೊಬ್ಬರಿಗೂ ಸಹ. ಆದರೆ ಈಗ ಸ್ವಲ್ಪ ದಿನ ಸ್ವಲ್ಪ ವರ್ಷಗಳಿಂದ ಈ ಒಂದು ಸಬ್ಸಿಡಿನ ಸ್ಟಾಪ್ ಮಾಡಿದರು. ಈಗ ಮತ್ತೆ ಏನಾದರೂ ಕೊಡ್ತಾರಾ ಅಥವಾ ಇಲ್ಲ ಅಂತ ನಾವು ಕಾದು ನೋಡಬೇಕಾಗಿರುತ್ತೆ. ಹಾಗೆ ಇಲ್ಲಿ ಕೆಲವರು ಈಗ ಡೆತ್ ಆಗಿದ್ರೂ ಸಹ ಅವರ ಹೆಸರಲ್ಲೇ ಗ್ಯಾಸನ್ನು ಬೇರೆಯವರು ತಗೊಂಡು ಈಗ ಅವರು ಬೇರೆಯವರಿಗೆ ಬ್ಲಾಕಲ್ಲಿ ಅಂದರೆ ಈಗ ಒಂದು ಐನೂರು ರೂಪಾಯಿ ಅಥವಾ ಸಾವಿರ ರೂಪಾಯಿ ಗ್ಯಾಸ್ ಇದೆ ಅಂದರೆ ಅವರು ಬೇರೆ ಕಡೆ ಒಂದೂವರೆ ಸಾವಿರ ಎರಡು ಸಾವಿರ ಈ ರೀತಿ ಗ್ಯಾಸನ್ನು ಬೇರೆಯವರಿಗೆ ಬ್ಲಾಕಲ್ಲಿ ಮಾರ್ತಾ ಇರ್ತಾರೆ. ಇಂತಹ ಚಟುವಟಿಕೆಗಳನ್ನೆಲ್ಲ ಕಂಟ್ರೋಲ್ ಮಾಡೋದಕ್ಕೆ ಈಗ ಸರ್ಕಾರದವರು ಇ ಕೆ ವೈ ಸಿನ ಮಾಡಿಸ್ತಾ ಇದ್ದಾರೆ. ಇ ಕೆ ವೈ ಸಿ ಮಾಡಿಸೋದ್ರಿಂದ ಈಗ ಯಾರ ಹೆಸರಲ್ಲಿ ಗ್ಯಾಸ್ ಇದೆ ಅವರೇ ಹೋಗಿ ಇಲ್ಲಿ ಫಿಂಗರ್ ಪ್ರಿಂಟನ್ನು ಹೆಬ್ಬೆಟ್ಟನ್ನು ಕೊಡಬೇಕು. ಈ ರೀತಿ ಮಾಡಿದಾಗ ಈಗ ಯಾರೆಲ್ಲ ಬೇರೆಯವ್ರ ಹೆಸ್ರ ಮೇಲೆ ಗ್ಯಾಸನ್ನು ಪಡ್ಕೊತಾ ಇದ್ರೋ ಅಂಥವ್ರನ್ನೆಲ್ಲ ಸಹ ಇಲ್ಲಿ ಈಸಿಯಾಗಿ ಕಂಡುಹಿಡಿಬೋದಾಗಿರುತ್ತೆ. ಹಾಗಾಗಿ ಈ ಒಂದು ಇ ಕೆ ವೈ ಸಿಯನ್ನು ಕಡ್ಡಾಯ ಮಾಡಿದ್ದಾರೆ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.